ಇದನ್ನು ಈ ರೀತಿ ಒಂದು ಕೋಲನ್ನು ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಕರಗಿ ನೀರಾಗಿರ್ತದೆ ನೋಡಿ, ಯಾವುದಿಲ್ಲ ಯಾವುದಿಲ್ಲ, ಯಾವುದು ಎಲ್ಲ ಕ್ಲೀನ್ ಆಗಿರ್ತದೆ.
ಯಾವುದೇ ಎಲುಬುಗಳು ಇರುವುದಿಲ್ಲ, ಲೆಗ್ ಪೀಸ್ ಎಲ್ಲ ಎಲ್ಲ ಕ್ಲೀನ್ ಆಗಿರುತ್ತೆ. ನೋಡಿ, ಇಷ್ಟು ಐಟಮ್ಗಳು ಹಾಕಿ ಇಲ್ಲಿ ಫುಲ್ ಆಗಿದೆ. ಇನ್ನು ಸ್ವಲ್ಪ ಗ್ಯಾಪ್ ಇದೆಯಲ್ಲ ಜಯರಾಮಣ್ಣ, ಇದನ್ನೇನು ಮಾಡ್ತೀವಿ?
ಅದನ್ನ ನೀರು ಹಾಕಿ ಮಾಡ್ಬೋದು, ಇಲ್ಲಾಂದ್ರೆ ವೇಸ್ಟ್ ಡಿಕಂಪೋಸರ್ ನೋಡಿ ಸಿಗ್ತದೆ ನೋಡಿ, ಅದನ್ನು ಹಾಕಿದ್ರು ಬಾಡಿ ತುಂಬಾ ಒಳ್ಳೇದು ಐತಾ ಇರ್ತವೆ. ಅದನ್ನ ಶೇಖರಣೆ ಮಾಡಿ ಅದರಿಂದ ಗೊಬ್ಬರ ಮಾಡೋದು ತುಂಬಾ ಸುಲಭ ಅಂತ ನನಗೆ ಮನಸ್ಸಿಗೆ ಕಾಣಿಸಿತು. ಹಾಗಾಗಿ ನನ್ನಲ್ಲಿ ಕೂಡ ಕೋಳಿ ಫಾರ್ಮ್ ಇದೆ, ಅದಕ್ಕೆ ತುಂಬಾ ವೇಸ್ಟ್ ಆಗ್ತಾ ಇತ್ತು. ನಾನು ಗುಂಡಿಗೆ ಹಾಕಿ ಅದನ್ನು ವೇಸ್ಟ್ ಮಾಡ್ತಾ ಇದ್ದೆ. ಈಗ ಮಜ್ಜಿಗೆ ಹಾಕ್ತೇನೆ ನೋಡಿ, ಇದು ಮಜ್ಜಿಗೆ, ದೇಶೀಯ ತಳಿಯ ಮಜ್ಜಿಗೆ ನೋಡಿ. ಇದು ಕೋಳಿ, ಸತ್ತ ಕೋಳಿ. ಇದರಲ್ಲಿ ಸಾಧಾರಣ ಒಂದು 15 ಕೋಳಿ ಇದೆ. 2 kg ಹಾಗೆ 2 kg ಹಾಗೆ ಸತ್ತಂತಹ ಒಂದು 15 ಕೋಳಿ ಇದೆ. ಇದನ್ನು ನಾನು ರೆಡಿ ಮಾಡಿಕೊಟ್ಟಿದ್ದೆ. ಇದನ್ನು ಇದೆ ಡ್ರಮ್ಮಿಗೆ ಹಾಕ್ತೇನೆ ನೋಡಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು Shivaprasad Malebettu. ನಾನೊಂದು 15 ದಿನದ ಹಿಂದೆ ನೊಣ ನಿಯಂತ್ರಣದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಜಯರಾಮ್ ಶೆಟ್ಟರ ತೋಟಕ್ಕೆ ಬಂದಿದ್ದೇನೆ. ಇದೊಂದು ವಿಶೇಷವಾಗಿರುವಂಥ ಒಂದು ಪ್ರಯೋಗ. ಈ ಪ್ರಯೋಗ ನೀವು ಯಾರು ನೋಡಿರ್ಲಿಕ್ಕಿಲ್ಲ. ಇದರ ಕೋಳಿ ಫಾರ್ಮ್ ಇದೆ. ಇಲ್ಲಿ ಸಹಜವಾಗಿ ಕೆಲವೊಂದು ಕೋಳಿಗಳು ಸಾಯ್ತವೆ. ಸತ್ತ ಕೋಳಿಗಳನ್ನು ಅದನ್ನು ಹೇಗೆ ಗೊಬ್ಬರವನ್ನಾಗಿ ಕನ್ವರ್ಟ್ ಮಾಡೋದು ಅನ್ನುವಂಥದ್ದನ್ನು ಸುಮಾರು ವರ್ಷದಿಂದ ಅವರು ಮಾಡ್ತಿದ್ದಾರೆ. ಅವ್ರ ತೋಟಗಳಿಗೆ ಅದನ್ನು ಹಾಕ್ತಿದ್ದಾರೆ. ಅದನ್ನು ಮಾಹಿತಿ ಕೊಡೋದಕ್ಕೋಸ್ಕರ ಜಯರಾಮ್ ಶೆಟ್ಟರ ತೋಟಕ್ಕೆ ಬಂದಿದ್ದೇನೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಜಯರಾಮ್.
ನಮಸ್ತೆ, ಸ್ವಾಗತ.
ಈ ರೀತಿ ಒಂದು ಹೊಸ ಆಲೋಚನೆ ನಾನು ಎಲ್ಲೂ ಕೂಡ ಕೇಳಿಲ್ಲ, ಸತ್ತ ಕೋಳಿಯಿಂದ ಗೊಬ್ಬರವನ್ನು ತಯಾರಿಸಬಹುದು ಅಂತ. ಈ ರೀತಿ ಯೋಚನೆ, ಈ ರೀತಿಯ ಪ್ರಯೋಗವನ್ನು ಯಾವ ಅದರ ಮುಖಾಂತರ ನೀವು ತಿಳಿದು ಮಾಡ್ತಾ ಇದ್ದೀರಿ?
ಅಂದರೆ ನಾನು ತುಂಬ ವರ್ಷದಿಂದ ಯೋಚನೆ ಮಾಡ್ತಿದ್ದೆ. ಏನಂದರೆ ಎಲ್ಲರೂ ಕೂಡ ಹೇಳ್ತಾ ಇದ್ರು ಸಾವಯವ ಕೃಷಿಯನ್ನು ಮಾಡಬೇಕು, ಈ ರಾಸಾಯನಿಕವನ್ನು ಸ್ವಲ್ಪ ಕಡಿಮೆ ಉಪಯೋಗ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಹಾಗಾಗಿ ನಾನು ಕೂಡ ತುಂಬ ವೀಡಿಯೋಸು ಯೂಟ್ಯೂಬಲ್ಲೆಲ್ಲ ನಾನು ಸರ್ಚ್ ಮಾಡ್ತಾಯಿದ್ದೆ. ಆಗ ನನಗೆ ಕಂಡು ಬಂದದ್ದು ನಮ್ಮ ಸಂಘದಲ್ಲಿ ಕೂಡ ಸಾವಯವ ಕೃಷಿ ಮಿಷನ್ ಅಂತ ಇದೆ. ಅದರ ಮುಖಾಂತರ ಗೋನಂದ ಜಲ ಮಾಡುವಂಥದ್ದು ಒಂದು ಹೇಳಿಕೊಡ್ತಿದ್ರು. ಗೋನಂದ ಜಲ ಅಂದರೆ ಸತ್ತ ಒಂದು ಕರು, ಒಂದು 30 kg ಕರುವನ್ನು ಹಾಕಿ ಅದನ್ನು ಹೇಗೆ ನಾವು ಗೊಬ್ಬರವನ್ನಾಗಿ ಮಾರ್ಪಾಡು ಮಾಡ್ಬೋದು ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಅದೇ ರೀತಿ ನಾನು ಯೋಚನೆ ಮಾಡಿದೆ, ಇದು ಸತ್ತ ಕೋಳಿ ಅಥವಾ ಬೇರೆ ಪ್ರಾಣಿಗಳಿಂದ ಮಾಡ್ಬೋದು, ಅದನ್ನು ಕೂಡ ಕುಣಪ ಜಲ ಅಂತ ಒಂದು ಕರೀತಾರೆ. ಆ ರೀತಿ ನನಗೆ ಮಾಹಿತಿ ಸಿಕ್ಕಿತು. ಅದರ ಒಂದು ಮುಖಾಂತರ ನಾನು ಈ ಒಂದು ನನ್ನಲ್ಲಿ ಒಂದು ಕೋಳಿ ಫಾರ್ಮ್ ಇದೆ. ಆ ಕೋಳಿ ಫಾರ್ಮಿಂದ ಬಂದಂಥ ಈ ಸತ್ತ ಕೋಳಿಗಳಿದೆ, ಅದನ್ನು ಬಳಸಿ ಮಾಡ್ಬೋದು ಅಂತ ನಾನು ಯೋಚನೆ ಮಾಡಿದಾಗ ನನಗೆ ಅದು ಸರಿ ಅಂತ ಕಾಣಿತು. ಹಾಗಾಗಿ ನಾನು ಹೋದ ವರ್ಷದಿಂದ ನಾನು ಅದನ್ನು ಮಾಡ್ತಾ ಇದ್ದೇನೆ. ಸತ್ತ ಕೋಳಿ ಅಂತಲ್ಲ, ಬೇರೆ ನಮಗೆ ಸುಲಭವಾಗಿ ಸಿಗ್ತದೆ. ಯಾಕಂತ ಹೇಳಿದರೆ ಬೇರೆ ಪ್ರಾಣಿಗಳು ಅಥವಾ ಗೋನಂದ ಜಲಕ್ಕೆ ಬೇಕಾದಂಥದ್ದು ದನದ ಕರು. ಈ ಕರುಗಳು ಹೆಚ್ಚಾಗಿ ನಮಗೆ ಸಿಗೋದಿಲ್ಲ, ರೈತರಿಗೆ ಸುಲಭವಾಗಿ ಸಿಗೋದಿಲ್ಲ. ಆದರೆ ಕೋಳಿ ಇಡೀ ರಾಜ್ಯದಲ್ಲಿ ಕೋಳಿ ಸಾಕಾಣಿಕೆ ಜಾಸ್ತಿ ಇದೆ. ಅಲ್ಲಲ್ಲಿ ಕೋಳಿಗಳು ಸಹಜವಾಗಿ ಸಾಯ್ತಾ ಇರ್ತವೆ. ಅದನ್ನು ಶೇಖರಣೆ ಮಾಡಿ ಅದರಿಂದ ಗೊಬ್ಬರ ಮಾಡೋದು ತುಂಬ ಸುಲಭ ಅಂತ ನನಗೆ ಮನಸ್ಸಿಗೆ ಕಾಣಿಸಿತು. ಹಾಗಾಗಿ ನನ್ನಲ್ಲಿ ಕೂಡ ಕೋಳಿ ಫಾರ್ಮ್ ಇದೆ, ಅದಕ್ಕೆ ತುಂಬ ವೇಸ್ಟ್ ಆಗ್ತಾ ಇತ್ತು. ನಾನು ಗುಂಡಿಗೆ ಹಾಕಿ ಅದನ್ನು ವೇಸ್ಟ್ ಮಾಡ್ತಾ ಇದ್ದೆ. ಇದರ ಒಂದು ಯೋಚನೆ ಬಂದ ನಂತರ ಅದನ್ನು ನಾನು ಈ ಗೊಬ್ಬರವಾಗಿ ನಾನು ಮಾರ್ಪಾಡನ್ನು ಮಾಡ್ತಿದ್ದೇನೆ.
ಕೋಳಿ ಮಾತ್ರ ಬೇಕಾಗಿರೋದು, ಅದಕ್ಕೆ ಏನೇನು ಉತ್ಪನ್ನಗಳು ಬೇಕು?
ಉತ್ಪನ್ನಗಳು ಸುಲಭವಾಗಿ ನಮಗೆ ಕೃಷಿಕರಿಗೆ ಸಿಗುವಂಥ ಉತ್ಪನ್ನಗಳೇ ಇದಕ್ಕೆ ಬೇಕಾಗಿರುವಂಥದ್ದು. ಬೇರೆ ನಾವು ಅಂಗಡಿಯಿಂದ ವಿಶೇಷವಾಗಿ ತರುವಂಥ ಏನು ಉತ್ಪನ್ನಗಳಿಲ್ಲ. ಮೊದಲಾಗಿ ಇದಕ್ಕೆ ಒಂದು 30 kg ಸೆಗಣಿ ಬೇಕು. ಅದು ಊರಿನ ಅಂದರೆ ನಮ್ಮ ದೇಶೀಯ ತಳಿಯ ಸೆಗಣಿ ಆದರೆ ತುಂಬ ಉತ್ತಮ. ಯಾಕಂತ ಹೇಳಿದ್ರೆ ನಮ್ಮ ಈಗಿನ ಈ ಜರ್ಸಿ ದನಗಳಿದ್ದ ಹೆಚ್ಚಾಗಿ ಅದಕ್ಕೆ ರಾಸಾಯನಿಕ ಎಲ್ಲ ಹಾಕ್ತಾರೆ ಹಿಂಡಿಗಳ. ಅದಕ್ಕಾಗಿ ನಾವು ದೇಶೀಯ ದನಗಳ ಸೆಗಣಿ ಇದ್ದರೆ ಉತ್ತಮ. ಅದು ಒಂದು 30 kg ಬೇಕು. ಆನಂತರ ಒಂದು 30 kg ಸತ್ತ ಕೋಳಿ, ಸತ್ತ ಕೋಳಿಯಿಂದ 30 kg. ಆನಂತರ 30 ಲೀಟರ್ ಮಜ್ಜಿಗೆ. ಮಜ್ಜಿಗೆ ಕೂಡ ಹಾಗೆ ನಾವೇ ತಯಾರು ಮಾಡಬೇಕು. ಹಾಲನ್ನು ನಾವು ನಮ್ಮ ಬಳಿ ಇದ್ದರೆ ನಮ್ಮ ದನದ ಹಾಲನ್ನೇ ಉಪಯೋಗ ಮಾಡಬೇಕು. ಪ್ಯಾಕೆಟ್ ಹಾಲು ಆದಷ್ಟು ಉತ್ತಮ ಅಲ್ಲ, ಯಾಕಂತ ಹೇಳಿದ್ರೆ ಅದರಿಂದ ಕೆಲವೊಂದು ಪ್ರೋಟೀನನ್ನು ತೆಗೀತಿರ್ತದೆ. ಹಾಗಾಗಿ ನಮ್ಮ ದೇಶೀಯ ಹಾಲನ್ನು ಉಪಯೋಗ ಮಾಡಿದರೆ ತುಂಬ ಉತ್ತಮ. 30 ಲೀಟರ್ ಮಜ್ಜಿಗೆ, 30 ಲೀಟರ್ ದನದ ಮೂತ್ರ, ಆನಂತರ 5 kg ಪಪ್ಪಾಯಿ ಹಣ್ಣು. ಈ ಪಪ್ಪಾಯ ಹಣ್ಣನ್ನು ನಾವು ಪೇಸ್ಟ್ ಮಾಡಿ ಹಾಕಬೇಕು. 5 kg ಇರಬೇಕು ಅದು ಪಪ್ಪಾಯಿ ಹಣ್ಣು. ಒಂದು 5 kg ಬೆಲ್ಲ. ಬೆಲ್ಲ ಅಂತ ಹೇಳಿದ್ರೆ ಬೆಲ್ಲ ಆಗ್ಬೋದು, ಕಪ್ಪು ಬೆಲ್ಲ ಆದರೆ ತುಂಬ ಉತ್ತಮ. ಯಾಕಂತ ಹೇಳಿದ್ರೆ ಅದು ಸ್ವಲ್ಪ ಸಾವಯವ ಇರ್ತದೆ ಅಂತ ಹೇಳ್ತಾರೆ. ಅದು ಸಿಗದಿದ್ದರೆ ಅಥವಾ ಇನ್ನೂ ಸ್ವಲ್ಪ ನ್ಯಾಚುರಲ್ ಬೇಕಾದರೆ ಕಬ್ಬಿನ ಹಾಲು ಉತ್ತಮ. ನಮ್ಮ ತೋಟದ ಮಣ್ಣು, ಅದು ಮಣ್ಣು ಕೂಡ ಹಾಗೆ ಹಸಿ ಹಸಿ ಇರಬೇಕು, ಅದು ಒಣಗಿದ ಮಣ್ಣಲ್ಲ. ಅಂದರೆ ಹಸಿ ಹಸಿ ಮಣ್ಣಲ್ಲಿ ಈ ಕ್ರಿಮಿಗಳೆಲ್ಲ ಜೀವಂತವಾಗಿರ್ತವೆ. ಅದಕ್ಕಾಗಿ ನಾವು ಹಸಿ ಮಣ್ಣನ್ನು ಉಪಯೋಗ ಮಾಡಬೇಕು. ಆನಂತರ 2 kg ಬೂದಿ. ಈ ಬೂದಿ ನಮ್ಮ ಮನೆಯ ಬೂದಿ ಆಗುತ್ತೆ, ಇಲ್ಲಂತಲ್ಲ. ಆದರೂ ಕೂಡ ಸೆಗಣಿಯನ್ನು ಭರಣಿ ಮಾಡಿ ಅದನ್ನು ಹೊತ್ತಿಸಿ ಮಾಡಿದಂಥ ಬೂದಿ ಆದರೆ ತುಂಬ ಉತ್ತಮ ಅದು. ಇಲ್ಲಾಂದರೆ ಅಗ್ನಿಹೋತ್ರ ಹೋಮ ಎಲ್ಲ ಮಾಡ್ತಾರೆ, ಅದರ ಬೂದಿ ಕೂಡ ತುಂಬ ಉತ್ತಮ. ಅಂಗಡಿಯಿಂದ ತರುವಂಥದ್ದು ಯೂನಿ ಎನ್ಸೈಮ್ ಮಾತ್ರೆ ಅಂತ. ಈ ಮಾತ್ರೆ ಏನು ಮಾಡ್ತದೆ ಅಂದರೆ ಎಲ್ಲವನ್ನು ಕರಗಿಸ್ತದೆ. ಈ ಎಲುಬು ಇರ್ತದಲ್ಲ ಅದನ್ನೆಲ್ಲ ಕರಗಿಸ್ತದೆ. ಅದಕ್ಕಾಗಿ ಒಂದು 30 ಮಾತ್ರೆ ಬೇಕು. ಯೂನಿ ಎನ್ಸೈಮ್ ಮೆಡಿಕಲಲ್ಲಿ ಸಿಗುತ್ತೆ ನಮಗೆ. ಯೂನಿ ಎನ್ಸೈಮ್ 30 ಮಾತ್ರೆಯನ್ನು ತಂದು ಅದನ್ನು ಕೂಡ ಹುಡಿ ಮಾಡಿ ಹಾಕಬೇಕು. ನೋಡಿ, ಈ ಥರ ಒಂದು 200 ಲೀಟರ್ ಡ್ರಮ್, ಇದು ನಮಗೆ ಸಾಮಾನ್ಯವಾಗಿ ಕೃಷಿಕರಲ್ಲಿ ಇರ್ತದೆ. 200 ಲೀಟರ್ ಡ್ರಮ್ಮು. ಅದಕ್ಕೆ ನೋಡಿ ಈಗಾಗಲೇ ಸೆಗಣಿ ಹಾಕಿದ್ದೆ ನಾನು. ಇದು ದೇಶೀಯ ತಳಿಯ ಸೆಗಣಿ, ಇದು ಹಸಿ ಸೆಗಣಿ ಇರಬೇಕು, ಒಣಗಿರಬಾರ್ದು. ನೋಡಿ, ಇದು ಕೋಳಿ, ಸತ್ತ ಕೋಳಿ. ಇದರಲ್ಲಿ ಸಾಧಾರಣ ಒಂದು 15 ಕೋಳಿ ಇದೆ. 2 kg ಹಾಕಿ 2 kg ಹಾಗೆ ಸತ್ತಂತಹ ಒಂದು 15 ಕೋಳಿ ಇದೆ. ಇದನ್ನು ನಾನು ರೆಡಿ ಮಾಡಿಕೊಟ್ಟಿದ್ದೆ. ಇದನ್ನು ಇದೆ ಡ್ರಮ್ಮಿಗೆ ಹಾಕ್ತೇನೆ ನೋಡಿ.
ಈಗ ಕೋಳಿ ಸತ್ತಿರೋದನ್ನು ಈ ಡ್ರಮ್ಗೆ ಹಾಕ್ತಾರೆ. ಭಯಂಕರ ಸ್ಮೆಲ್ ಇದೆ, ಹಾಗೆ ದೂರದಲ್ಲಿ ನಿಂತಿದೆ ನಾನು. ಹಾಕಿ ಜಯರಾಮಣ್ಣ.
ನೆಕ್ ನೆಕ್.
ಅಡಿ ಅಡಿ, ನೆಕ್ಕಿ ನೆಕ್ಕಿ. ನಿಧಾನಾಗಿ. ಹಾಂ, ನೋಡಿ ಹಾಕ್ತಾ ಇದ್ದಾರೆ ನೋಡಿ.
ಎಸ್. ಈಗ ಮಜ್ಜಿಗೆ ಹಾಕ್ತೇನೆ ನೋಡಿ. ಇದು ಮಜ್ಜಿಗೆ, ದೇಶೀಯ ತಳಿಯ ಮಜ್ಜಿಗೆ. 30 ಲೀಟರ್ ಗೋಮೂತ್ರ, ಬೆಲ್ಲ 5 kg. 5, ಹೌದು, ಇದನ್ನೆಲ್ಲ ಕರಗಿಸಿಟ್ಟಿದ್ದೇನೆ.
ನೀರು ಮಾಡಿ ಇಟ್ಟಿದ್ದೀರಾ? ನೀರು
5 kg ಬೆಲ್ಲ, kg ಬಾಳೆಹಣ್ಣು ಪೇಸ್ಟ್ ಮಾಡಿ ಇಟ್ಟದು ನೋಡಿ.
ಒಳ್ಳೆ ಹಲವಾದಾಗೆ ಆಗಿದೆ.
ಹೌದೌದು, ಇದು ನಮ್ಮದೇ ಕದೋಳಿ ಅಥವಾ ಇದು.
ಯಾವ ಬಾಳೆಹಣ್ಣು ಯೂಸ್ ಮಾಡ್ತೀರಿ? ಕದಳಿ. ಕಚ್ಚಾ ಬಾಳೆ ಯೂಸ್ ಮಾಡ್ಬೋದು, ಕಡಿಮೆ ರೇಟ್ ಇರ್ತದೆ, ಕಡಿಮೆ ರೇಟ್ ಇರ್ತದೆ.
ಮಾಡ್ಬೋದು. ಹೌದು ಹೌದೌದು, ಇದು ಹೌದೌದು, ಇದೆಲ್ಲ ನಮ್ಮಲ್ಲೇ ಆಗ್ತದಲ್ಲ, ಹಾಗಾಗಿ.
ಪೇಟೆಯಲ್ಲಿ ತರೋದಾದರೆ.
ಇದು ಪಪ್ಪಾಯ ಹಣ್ಣು.
ಹಾಂ, ಇದು ನಿಮ್ಮದೇನಾ?
ಇದು ನಮ್ಮದೇ 5 kg papaya ಹಣ್ಣು ಪೇಸ್ಟ್ ಮಾಡಿಕೊಳ್ಬೇಕು.
ಅದನ್ನು ಪೇಸ್ಟ್ ಮಾಡ್ಕೊಳ್ಬೇಕು.
5 kg ಮಣ್ಣು, ತೋಟದ ಮಣ್ಣು, ನಮ್ಮದೇ ತೋಟದ ಮಣ್ಣು, ಹಸಿ ಮಣ್ಣು, ದನದ ಬೆರಣಿಯ ಬೂದಿದು. ಇದು ಮಾತ್ರೆ, ಯೂನಿ ಎನ್ಸೈಮ್ ಮಾತ್ರೆ ಅಂತ ಇದನ್ನು ಹುಡಿ ಮಾಡಿ ಇಟ್ಟಿದ್ದೇನೆ ನೋಡಿ.
ಇದು ಮೆಡಿಕಲಲ್ಲಿ ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಇದನ್ನು?
30 ಇದು ಅಜೀರ್ಣ ಆದರೆ ಇದನ್ನು ಕೊಡ್ತಾರೆ ಮನುಷ್ಯರಿಗೆ ಕೊಡ್ತಾರೆ.
ಹಾಂ, ಯಾರಿಗೆ? ಮನುಷ್ಯರಿಗೆ?
ಹೌದು ಹೌದೌದು, ಮನುಷ್ಯರಿಗೆ ಕೊಡ್ತಾರೆ, ಅಜೀರ್ಣಕ್ಕೆ ಕೊಡ್ತಾರೆ, ಅದು ಜೀರ್ಣ ಆಗಬೇಕಂತ.
ಹೌದಾ? ಓಹೋ ಹೋ. ಹಾಂ,
30 ಮಾತ್ರೆ ಇದೆ, 30 ಮಾತ್ರೆಯನ್ನು ಹುಡಿ ಮಾಡಿ ಹಾಕಿದ್ದೇನೆ ನೋಡಿ.
ನೋಡಿ, ಇದು ಇಷ್ಟು ಐಟಮ್ಗಳು ಹಾಕಿ ಇಲ್ಲಿ ಫುಲ್ ಆಗಿದೆ. ಇನ್ನು ಸ್ವಲ್ಪ ಗ್ಯಾಪ್ ಇದೆಯಲ್ಲ ಜಯರಾಮಣ್ಣ, ಇದನ್ನೇನು ಮಾಡ್ತೀರಿ?
ಅದನ್ನು ನೀರು ಹಾಕಿ ಮಾಡ್ಬೋದು, ಇಲ್ಲಾಂದರೆ ವೇಸ್ಟ್ ಡಿಕಂಪೋಸರ್ ನೋಡಿ ಸಿಗ್ತದೆ ನೋಡಿ, ಅದನ್ನು ಹಾಕಿದ್ರು ಬಾಡಿ ತುಂಬ ಒಳ್ಳೇದು ಅದು. ನಾನು ಆರ್ಡರ್ ಮಾಡಿದ ನನಗೆ ಕ್ಲುಪ್ತ ಸಮಯಕ್ಕೆ ಸಿಗಲಿಲ್ಲ ಅದು, ಇಲ್ಲಾಂದ್ರೆ ಅದನ್ನೇ ಹಾಕ್ತಿದ್ದೆ ನಾನು. ಮಾತ್ರ ಈಗ ಗೋಮೂತ್ರವನ್ನು ಹಾಕ್ತೀನಿ ನಾನು. ಗೋಮೂತ್ರ ತುಂಬ ಇದೆ ನನ್ನಲ್ಲಿ, ಅದನ್ನೇ ನಾನು ಫಿಲ್ ಮಾಡಿ. ಆದರೆ ಒಂದು ಗೇಣು ಬಿಡಬೇಕು, ಈ ಡ್ರಮ್ಮಿನ ಮುಚ್ಚಳದಿಂದ ಒಂದು ಗೇಣು ಬಿಡಬೇಕು, ಅಷ್ಟು ಗ್ಯಾಪ್ ಬಿಟ್ಟು ಮಾತ್ರ ಫಿಲ್ ಮಾಡಬೇಕು. ಆನಂತರ ಒಂದು ಪ್ಲಾಸ್ಟಿಕ್ ತೆಗೆದುಕೊಂಡು, ಈ ಪ್ಲಾಸ್ಟಿಕ್ ಇದೆ ಅಲ್ಲ, ಇದನ್ನು ಮುಚ್ಚಬೇಕು. ಮುಚ್ಚಿ ಅಂದರೆ ಒಳಗೆ ಗಾಳಿ ಬರ್ಬೋದು, ಗಾಳಿ ಆಡದಾಗೆ ಏರ್ ಟೈಟ್ ಅಂತ ಹೇಳ್ತಾರಲ್ಲ, ಆ ಥರ ಮುಚ್ಚಿ ಇದನ್ನು ಇದಕ್ಕೆಲ್ಲ ಗಮ್ ಟೇಪ್ ಎಲ್ಲ ಹಾಕಿ ಆನಂತರ ಭದ್ರವಾಗಿ ಇಟ್ಟು ಇರಬೇಕು.
ಅದೇನು ಒಡೆಯುವುದಿಲ್ವಾ?
ಹಾಂ, ಇಲ್ಲ ಇಲ್ಲ, ಏನಾಗೋದಿಲ್ಲ, ಗ್ಯಾಸ್ ಬರೋದಿಲ್ಲ ಅದರಲ್ಲಿ, ಬರೋದಿಲ್ಲ, ಎಲ್ಲ ಕರೆಕ್ಟಾಗಿ ಇರ್ತದೆ ಅಷ್ಟೇ.
ಗ್ಯಾಸ್ ಏನಾದರೂ ಹೆಚ್ಚಾಗಿ ಒಡೆಯುವುದಿಲ್ವಾ? ಬರೋದಿಲ್ಲ.
ನೋಡಿ, ಈಗ ನಾನು ಅದನ್ನು ಮುಚ್ಚಿಟ್ಟಿದ್ದೇನೆ. ಅದನ್ನು ಈ ಹಿಂದೆ ಮಾಡಿದ್ದನ್ನು ನಿಮಗೆ ತೋರಿಸ್ತೇನೆ. ಅಂದರೆ ಈ ಮುಚ್ಚಿಟ್ಟದನ್ನು 90 ದಿನ ಹಾಗೆ ಮುಚ್ಚಿಟ್ಟಿರಬೇಕು, ಓಪನ್ ಮಾಡಬಾರ್ದು. 90 ದಿನ ಅಂದರೆ 3 ತಿಂಗಳು, 3 ತಿಂಗಳು ಅದನ್ನು ಮುಚ್ಚಿಟ್ಟು ಆನಂತರ ಅದನ್ನು ಓಪನ್ ಮಾಡಿ ದಿನಕ್ಕೆ 3 ಸಾರಿ ಅದನ್ನು ಅಲ್ಲಾಡಿಸ್ತಾ ಇರಬೇಕು. ಒಂದು ಕೋಲಲ್ಲಿ ಇಟ್ಕೊಂಡು ಅಲ್ಲಾಡಿಸ್ತಾ ಇರಬೇಕು. ಒಂದು ಮೂರು ದಿನಕ್ಕೆ 3 ಸರ್ತಿ ಮಾಡಬೇಕು. ಆ ನಂತರ ಅದನ್ನು 10 ಲೀಟ್ರನ್ನು 300 ಲೀಟ್ರಿಗೆ ಮಿಕ್ಸ್ ಮಾಡಬೇಕು. 10 ಲೀಟ್ರ್ ನಮ್ಮ ಇದು ಏನು ಗೊಬ್ಬರ ಇದೆ, ಕುಣಪ ಜಲ ಇದೆ, ಅದನ್ನು 300 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ ಡೆಲ್ಯೂಟ್ ಮಾಡಿ ಆ ನಂತರ ಒಂದೊಂದು ಬುಡಕ್ಕೆ ಒಂದೊಂದು ಲೀಟ್ರ್ ಹಾಕ್ಬೋದು ನಾವು. ಫಸಲು ಬರುವಂಥ ಯಾವುದೇ ತರಕಾರಿ ಅಥವಾ ಅಡಿಕೆ ಇರ್ಬೋದು, ಯಾವುದೋ ಕೂಡ ಬಳಸ್ಬೋದು. ತುಂಬ ಒಳ್ಳೆಯ ಪ್ರಯೋಜನ ಬರುತ್ತೆ, ತುಂಬ ಒಳ್ಳೆಯ ಫಸಲು ಬರುತ್ತೆ. ನೋಡಿ, ಇದು ನನ್ನ ತೋಟ. ಇದಕ್ಕೆ ಒಂದು 10 ವರ್ಷದಿಂದ ಯಾವುದೇ ಕೆಮಿಕಲ್ ನಾನು ಬಳಕೆ ಮಾಡ್ತಾ ಇರಲಿಲ್ಲ. 10 ವರ್ಷ ಆಯಿತು, ಯಾವುದೇ ಕೆಮಿಕಲ್ ಇಲ್ಲ, ಒಳ್ಳೆ ಫಸಲಿದೆ. ಯಾವ ಕಡೆ ನಾವು ರಾಸಾಯನಿಕದಿಂದ ಜಾಸ್ತಿ ಫಸಲಿದೆ, ರೋಗ ಕಡಿಮೆ. 2 ವರ್ಷದಿಂದ ಈ ಒಂದು ಈಗ ನಾನು ಏನು ಮಾಡಿದ್ದೀನಿ, ನಾನು ಕುಣಪ ಜಲ ಇದನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಅದರಿಂದ ತುಂಬ ನನಗೆ ಫಸಲು ಜಾಸ್ತಿ ಬರ್ತಾ ಇದೆ. ನೋಡಿ, ಇದು ಈಗ ರೆಡಿ ಮಾಡಿದಂಥ ಕುಣಪ ಜಲ. ಇದಕ್ಕೆ 90 ದಿನ ಕಳೀತು ಇದಕ್ಕೆ. ಇದನ್ನು ಈಗ ಓಪನ್ ಮಾಡಿ ನೋಡಿ. ಎಲ್ಲರೂ ಹೇಳ್ತಾರೆ ಅದು ವಾಸನೆ ಇರ್ಬೋದು ಹಾಗೆ ಹೀಗೆ ಅಂತ. ಏನು ವಾಸನೆ ಇಲ್ಲ, ಒಂದು ಚೂರು ವಾಸನೆ ಇಲ್ಲ. ನೋಡಿ, ಬೇಕಾದ್ರೆ ನಾನು ಓಪನ್ ಮಾಡ್ತೀನಿ ನೋಡಿ. ಶಿವಪ್ರಸಾದ್ರೆ, ನಿಮಗೆ ಬಂದರೆ ಹೇಳಿ.
ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ ನೋಡಿ, ಇದನ್ನು ಈ ರೀತಿ ಒಂದು ಕೋಲನ್ನು ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಕರಗಿ ನೀರಾಗಿರ್ತದೆ ನೋಡಿ, ಯಾವುದಿಲ್ಲ ಯಾವುದಿಲ್ಲ, ಯಾವುದು ಎಲ್ಲ ಕ್ಲೀನಾಗಿರ್ತದೆ,
ಯಾವುದೇ ಎಲುಬುಗಳು ಇರುವುದಿಲ್ಲ, ಲೆಗ್ ಪೀಸ್ ಎಲ್ಲ ಎಲ್ಲ ಕ್ಲೀನ್ ಆಗಿರ್ತದೆ. ಹಾಂ,
ಯಾವುದೇ ವಾಸನೆ ಕೂಡ ಇಲ್ಲ.
1 ಲೀಟ್ರಿಗೆ 10 ಲೀಟ್ರಿಗೆ ಮಿಕ್ಸ್ ಮಾಡಿ ಹಾಕುದಿಲ್ಲ.
ಹೌದೌದು, ಅಲ್ಲ 1 ಲೀಟ್ರನ್ನ, ಹೌದೌದು, 1 ಲೀಟ್ರನ್ನ 10 ಲೀಟ್ರಿಗೆ, ಹೌದು,
ಹಾಕ್ಲಿಕ್ಕೆ ರೆಡಿಯಾಗಿರುವಂಥ ಗೊಬ್ಬರ ಇದು.
ರೆಡಿಯಾಗಿರುವಂಥ ಗೊಬ್ಬರ ಇದು.
ಇನ್ನು ಯಾವಾಗ ಹಾಕ್ಲಿಕ್ಕೆ ಇದು?
ಇದನ್ನು ಹಾಕುವುದೇ ಹಾಕುವುದೊಂದು ಹೇಳ್ತೀನಿ. ಹಾಕುವಾಗ ನಮ್ಮ ತೋಟ ತಂಪಾಗಿರ್ಬೇಕು, ಅಂದರೆ ನೀರಿನ ಪಸೆ ಇರಬೇಕು ಅದರಲ್ಲಿ. ಒಣಗಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ನಾವು ಹೆಚ್ಚಾಗಿ ಒಂದು ಮಳೆ ಹೋದ ನಂತರ ಹಾಕ್ಬೋದು, ಅಥವಾ ಇದನ್ನು ಒಮ್ಮೆ ಹಾಕಿದರೆ ಒಂದು 3 ತಿಂಗಳು ಏನು ಹಾಕಬೇಕಂತಿಲ್ಲ. 3 ತಿಂಗಳು ಇದೆ ಅದಕ್ಕೆ ಆಹಾರ, ಬೇರೆ ಏನು ಹಾಕುವ ಆಗ ಅವಶ್ಯಕತೆ ಇಲ್ಲ.
ಈ ರೀತಿ ಒಂದು ಹೊಸ ಪ್ರಯೋಗ ಒಂದು 2 ವರ್ಷದ ಹಿಂದೆ ಆನಂದ್ಜಿ ಅಂತೇಳಿ ಮೈಸೂರಿಂದ ಬಂದಿದ್ರು. ಆಗ ಅವರು ಇದನ್ನು ಹೇಳಿಕೊಟ್ಟಿರುವಂಥದ್ದು. ಅದಾದ್ಮೇಲೆ ಇವರು ಅದನ್ನು ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ. ಆ ರೀತಿಯ ಒಂದು ಪ್ರಯೋಗಗಳನ್ನು ಮಾಡ್ತಿದ್ದೀರಿ. ಎಷ್ಟೋ ಜನರಿಗೆ, ರೈತರಿಗೆ ಇದೊಂದು ಮಾದರಿ ಜಯರಾಮಣ್ಣ. ಒಟ್ಟು ಫೈನಲ್ ಆಗಿ ರೈತರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀರಿ?
ರೈತರಿಗೆ ಅಂದರೆ ಇದೇ ರೀತಿ ನಾವು ಸಾವಯವ ಗೊಬ್ಬರ ಅಂದ ಕೂಡಲೇ ಕೆಲವರು ಯೋಚನೆ ಮಾಡ್ತಾರೆ, ಅದಕ್ಕೆ ಎಷ್ಟು ಖರ್ಚಿ ಅದನ್ನೆಲ್ಲ ಅಳತೆ ಮಾಡಿ ನೋಡ್ತಾರೆ. ಅಂತ ಒಂದು ಪ್ರಕ್ರಿಯೆ ಇದರಲ್ಲಿ ಇಲ್ಲ. ನಾವು ನೋಡ್ಬೋದು, ಕೃಷಿಕರು ನೋಡ್ಬೋದು. ಯಾಕಂದ್ರೆ ಈ ನಮ್ಮ ಕುಣಪ ಜಲ ಏನು ಮಾಡ್ತೀವಿ ನಾವು, ಅಥವಾ ಸಾವಯವ ಗೊಬ್ಬರ ಇಡ್ಬೋದು, ಇದಕ್ಕೆ ಸಾವಿರಾರು ಖರ್ಚು ಇಲ್ಲ. ಇದಕ್ಕೆ ಹೆಚ್ಚಂದ್ರೆ ಈ ನಮ್ಮ ಇದಕ್ಕೆ ಒಂದು 500-600 ರೂಪಾಯಿ ಖರ್ಚಿರುತ್ತೆ, ಅಷ್ಟೇನಿಲ್ಲ. ಆದರೂ ಅದಲ್ಲದೆ ನಾವು ಹಾಕಿದ್ರು ಕೂಡ ಅದರ ಸೈಡ್ ಎಫೆಕ್ಟ್ ಏನಿಲ್ಲ. ಇನ್ನು ಕೆಲವರು ಏನು ಯೋಚನೆ ಮಾಡ್ತಾರೆ ನೋಡಿ, ಅದು ಹಾಕಿದರೆ ಹಾಗಾಗ್ಬೋದು, ಹೀಗೆ ಆಗ್ಬೋದು, ಏನಿಲ್ಲ, ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ. ಹಾಗಾಗಿ ನಾನು ಹೇಳುವುದು ಏನಂದರೆ, ನಾವು ನೋಡಿ ದಿನನಿತ್ಯ ನಾವು ವೇಸ್ಟ್ಗಳನ್ನು ಮಾಡ್ತೀವಿ ನಾವು, ಅಥವಾ ಒಂದು ಫಂಕ್ಷನ್ ಮಾಡ್ತೀವಿ, ಆಗ ಕೆಲವೊಂದು ವೇಸ್ಟ್ಗಳು ಸಿಗ್ತದೆ. ಅದನ್ನು ಒಟ್ಟಾರೆ ನಾವು ಬಿಸಾಡೋದಕ್ಕಿಂತ ಈ ರೀತಿ ಸ್ವಲ್ಪ ಸ್ವಲ್ಪ ಸಣ್ಣ ಮಟ್ಟಿನಲ್ಲಿ ಮಾಡ್ಬೋದು. ಇದು ಈಗ 30 kg ನಾನು ಮಾಡಿದ್ದೇನೆ, ಇದನ್ನು ಅರ್ಧ ಒಂದು 15 kg ಮಾಡ್ಬೋದು ಅಥವಾ 7.5 kg ಮಾಡ್ಬೋದು. ಅದಕ್ಕೆ ಆ ಕಂಟೆಂಟನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಬಂದರೆ ಅದರಲ್ಲಿ ಕೂಡ ನಾವು ರೆಡಿ ಮಾಡ್ಬೋದು. ಯಾಕಂತ ಹೇಳಿದರೆ ಇವತ್ತು ಎಲ್ಲ ಕಡೆ ನಾವು ಫಂಕ್ಷನ್ ಮಾಡ್ತೀವಿ, ವೇಸ್ಟನ್ನು ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದಿಲ್ಲ ಯಾರು, ತೆಗೆದುಕೊಂಡು ಎಲ್ಲ ಬಿಸಾಡ್ತಾರೆ. ಅದು ಪರಿಸರವೂ ಮಾಲಿನ್ಯ ಆಗುತ್ತೆ, ಇನ್ನೊಬ್ಬರು ಉಪದ್ರವ ಆಗುತ್ತದೆ. ಅದಕ್ಕಾಗಿ ಆ ಒಂದು ಯೋಚನೆ ಈ ಒಂದು ಯೋಚನೆ ಮಾಡಿದರೆ ನಮ್ಮ ಕೃಷಿಗೂ ಉತ್ತಮ ಆಗುತ್ತೆ, ಪರಿಸರ ಮಾಲಿನ್ಯವು ಕೂಡ ಸ್ವಲ್ಪ ಸುಧಾರಿಸುತ್ತೆ. ಹಾಗಾಗಿ ನಾನು ಹೇಳುವುದು ಕೃಷಿಕರಿಗೆ ಇಂಥ ಒಂದು ಒಳ್ಳೆಯ ಗೊಬ್ಬರಗಳನ್ನು ಅಥವಾ ಒಂದು ಇಂಥ ಒಂದು ಪ್ರಕ್ರಿಯೆಗಳನ್ನು ತಾವು ಮಾಡಿದರೆ ನಿಮಗೂ ಉತ್ತಮ, ಲೋಕಕ್ಕೂ ಉತ್ತಮ, ಸಮಾಜಕ್ಕೂ ಉತ್ತಮ ಅಂತ ನನ್ನ ಅನಿಸಿಕೆ.
ಈ ರೀತಿ ಬೇರೆ ಬೇರೆ ಮಾಹಿತಿಗಳು ನಮ್ಮ ಚಾನಲಲ್ಲಿ ಬರ್ತಾ ಇರ್ತದೆ. ಈ ವಿಡಿಯೋ ನೋಡಿದ ತಕ್ಷಣ ನೀವು ಇದನ್ನು ಶೇರ್ ಮಾಡಿ, ತುಂಬ ರೈತರಿಗೆ ಉಪಯೋಗ ಆಗುತ್ತೆ. ಕೇವಲ ನಮಗೆ ಮಾತ್ರ ಅಲ್ಲ, ಬೇರೆ ರೈತರಿಗೂ ಉಪಯೋಗ ಆಗುವಂಥ ಒಂದು ಪ್ರಯತ್ನವನ್ನು ಮಾಡುವ Sampoorna Sahaja Krishi YouTube ಚಾನಲ್ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.